Hello, good morning, welcome back to another vlog guys. ಇವತ್ತು ಸಂಡೇ 23 ಆ್ಯಂಡ್ ಟೈಮ್ ಆಗಿದೆ 11 ಗಂಟೆ ಕಳೀತು ಗೈಸ್. Because 11 ಗಂಟೆಗೆ ಹೋಗಬೇಕು ಟೆಂಪಲ್ಗೆ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಫ್ರೆಶ್ ಅಪ್ ಇವಾಗ ಜಸ್ಟ್ ಆಗಿ ಬಂದೆ ಅಷ್ಟೇ. ಆ್ಯಂಡ್ ಇನ್ನು ರೆಡಿ ಆಗಬೇಕು. ಮಾನುಗೆ ಕಾಲ್ ಮಾಡಿದೆ, ಪಿಕ್ ಮಾಡ್ತಿಲ್ಲ. ಇನ್ನು ಎದ್ದಿಲ್ವೋ ಅಥವಾ ಎದ್ದಿದ್ದಾಳೋ ಗೊತ್ತಿಲ್ಲ. ಸೊ ಇವತ್ತು ಆರಿಕೋಡಿಗೆ ಟೆಂಪಲ್ಗೆ ಹೋಗುವಂತ ಅಂದ್ಕೊಂಡಿದ್ದೇನೆ, ಉಜಿರೆ ಆ್ಯಂಡ್ ಆರಿಕೋಡಿ ಟೆಂಪಲ್ಗೆ. ಸೊ ರೆಡಿಯಾಗಿ ಆಮೇಲೆ ಸಿಗ್ತೇನೆ ನಾನು ನಿಮಗೆ. ಯಾವುದಕ್ಕೆ ಫಸ್ಟ್ ಅವರಿಗೆ ಕಾಲ್ ಮಾಡ್ಕೋತೇನೆ, because ಅವರು ಎದ್ದಿದ್ದಾರಾ ಇಲ್ವಾ ಅಂತ ನನಗೆ ಡೌಟ್ ಇದೆ. ಸಂಡೇ ಅಲ್ವಾ ಗೈಸ್, ಹಾಗಾಗಿ ಆರಾಮ್ಸೆ ಮಲಗಿರ್ಬೋದು. ಸೊ ನಾನು ಹೊರಡೆ ಆದ ನಂತರ ಆಮೇಲೆ ಸಿಗ್ತೇನೆ guys. Okay, keep watching. Ready ಆಯಿತು, 11, ಸಾರಿ 11:50 ಆಯಿತು. ಯಾ, 12 ಗಂಟೆಗೆ 10 ನಿಮಿಷ ಇದೆ. ದಿವ್ಯ ಬಂದಳು. ಮಾನ್ಯ ಎದ್ದಿದ್ದೇ ಲೇಟ್ ಅಂತೆ, ಸೊ ಅವಳು ಬರಲ್ಲ ಅನಿಸುತ್ತೆ. ನಾವು ಹೊರಟ್ವಿ, ಇನ್ನು ಆಟೋಗೆ ಕಾಲ್ ಮಾಡಬೇಕು. ಸೊ ಈ ಟಾಪ್ ಹಾಕ್ಕೊಂಡಿದ್ದೀನಿ, ಈ ಶಾಲ್ಗೆ ಪಿನ್ ಹಾಕಿಲ್ಲ ಆ್ಯಂಡ್ ಹಾಕಬೇಕಷ್ಟೇ. ಸೊ let's go. ಹೇಗೆ ಕಾಣ್ತಿದೆ ಗೈಸ್? ಯಾ, ರೆಡಿ ಆದ ನಂತರ that is the problem guys, ಬೆವರುದು. So ಬಿಸಿಲಿದೆ ತುಂಬ. ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ, ಅಮ್ಮ ಬಂದಿಲ್ಲ, ಇನ್ನು ಬರಬೇಕಷ್ಟೇ. ಅಬ್ಬ ಬರ್ಪೆ. ಆ್ಯಂಡ್ ಚಪ್ಪಲ್ ಇಲ್ಲಿದೆ, ಹೀಲ್ಡ್ ಹಾಕುವ ಅಂತ. ಪ್ರಸಾದ್ಗೆ ಕಾಲ್ ಮಾಡಿದೆ ಗೈಸ್, ಬರ್ತಾನಂತೆ. ಕೂದಲು ಇವಾಗ ಒಣಗಿದೆ ನೋಡಿ. ಆ್ಯಂಡ್ ಸ್ವಸ್ತಿ ಅವ್ರಿಗೆ ಹೇಳಬೇಕು, ಹೇಳಿದ್ದೇನೆ ಟೆಂಪಲ್ಗೆ ಹೋಗೋದು ಅಂತ, ಬಟ್ ಹೊರಡೆ ಆಯಿತು ಹೊರಟೆ ಅಂತ ಹೇಳಬೇಕು. ಆ್ಯಂಡ್ ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ ಗೈಸ್, ಖಾಲಿ ಹೊಟ್ಟೆಲಿ ಹೊರಡ್ತಿದ್ದೇನೆ. ಒಂದು ಗ್ಲಾಸ್ ಬಿಸಿ ನೀರು ಕುಡಿದಿದ್ದೇನೆ ಅಷ್ಟೇ. ಮಧ್ಯಾಹ್ನ ಆಗ್ತಾ ಬಂತು. ಸೊ ಟೆಂಪಲ್ಗೆ ಹೋಗಿ ಅಲ್ಲೇ ಪ್ರಸಾದ ಏನಾದರೂ ತಿನ್ನುವ ಅಂತ ಅಂದ್ಕೊಂಡು ನಾನೇನು ತಿಂದಿಲ್ಲ ಗೈಸ್. ಸೊ ನಾಳೆದೊಂದೇ ಗೈಸ್, ಮಂಡೇ ಒಂದೇ, ಟ್ಯೂಸ್ಡೇ, ಮಂಡೇ ಟ್ಯೂಸ್ಡೇ ಇದೆ. ಅದು ಬಿಟ್ಟರೆ Surgery ವೆನ್ಸ್ಡೇ. ಸೊ ಎಲ್ಲ ಒಳ್ಳೆಯದಾಗುತ್ತೆ. ಅಮ್ಮ ನಾನು ನೋಡ್ಲಿಕ್ಕೆ ಹೋಗ್ತೇನಲ್ವ, ಸೊ ಬ್ಲೆಸ್ ಆಗುತ್ತೆ. ನೆಕ್ಸ್ಟ್ ಅದು ಬರ್ದೇ ರೀತಿ ಆಗಲಿ ಅಂತಲೇ ಕೇಳ್ಕೊಳ್ಳೋದು ಗೈಸ್. ಎಲ್ಲ ಒಳ್ಳೇದಾಗಲಿ. Let's go. ದಿವ್ಯನು ಬಂದು ಅವಳ ಅಜ್ಜಿ ಮನೆಗೆ ಹೋದದಲ್ಲ, ಅಜ್ಜಿ ಮನೆಗೆ ಹೋದದ್ದು. ಪ್ರಸಾದ್ ಇನ್ನೂ ಬಂದಿಲ್ಲ. ಆ್ಯಂಡ್ ನೋಡಿ ಇವತ್ತು ನಾವಿಬ್ಬರೇ, ಅವಳು ಬರಲಿಲ್ಲ, ಕೈ ಕೊಟ್ಲು. It's okay, ನೋಡುವ. ಅವಳೆ ಹೇಳಿದ್ದ ಅವಳೆ ಗೈಸ್, ಹೋಗುವ ಹೋಗುವ ಆರಿಕೋಡಿಗೆಲ್ಲ ಹೋಗುವ ಅಂತೇಳಿ. ಬಟ್ ನನಗೆ ಹೋಗ್ಲಿಕ್ಕಿತ್ತಲ್ಲ, ಸೊ ಹೊರಟ್ವಿ ನಾವು. ಆ್ಯಂಡ್ ವೆಯ್ಟಿಂಗ್ ಫಾರ್ ನಮ್ಮ ಆಟೋ ಪ್ರಸಾದಿಗೆ. 12 ಗಂಟೆಗೆ ಅಂತಲ್ಲ ಪೂಜೆ, 12:30ಗೆ ಅಂತೆ ಗೈಸ್. ಇವಳಪ್ಪ ಹೇಳಿದ್ದು ನನಗೆ 11:30 ಅಂತೇಳಿ, ಅದಕ್ಕೆ ನಾವು ಬೇಗ ಬೇಗ ಹೊರಟಿರೋದು. ಸೊ let's go. ಬಂದ್ವಿ. ಗಾಡಿ ನೋಡಿ, ಸಂಡೆ ಅಲ್ಲ, ಫುಲ್ ರಶ್ ಇದೆ. ಗೈಸ್ ಊಟಕ್ಕೆ ಕ್ಯೂ ನೋಡಿ ಗೈಸ್. ಊಟಕ್ಕೆ ಕ್ಯೂ ಗೈಸ್. ಊಟ ಹಾಕೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ನೋಡಿ ಬಿಸಿಲಲ್ಲಿ ಕೂತಿದ್ದೇವೆ.
ಗೈಸ್, ಕೆಳಗೆ ಕೂತ್ವಿ, ಅದಾಗಲಿಲ್ಲ. ಅದಕ್ಕೆ ಇಲ್ಲಿ ಇಟ್ಟು ನೋಡಿ, ಮೇಲೆ ಟಾಪಲ್ಲಿದ್ದೇವೆ, ಮೇಲೆ ಇಟ್ಟು ಊಟ ಮಾಡ್ತಿದ್ದೇವೆ. ಮತ್ತೆಂತ ಮಾಡೋದು? ಫುಲ್ ಬಿಸಿಲು, ರಶ್ ಇದೆ. ಆ್ಯಂಡ್ ಅನ್ನುಕಾಯಿಗೆ ತುಂಬ ಕ್ಯೂ ಇದೆ ಗೈಸ್. ಅದಕ್ಕೆ ಅವ್ರು ಹೇಳಿದ್ರು ಊಟ ಮಾಡಿ ಬನ್ನಿ, ಆಗ ಸ್ವಲ್ಪ ಕ್ಯೂ ಕಡಿಮೆ ಆಗ್ತದೆ ಅಂತ ಹೇಳಿ. ಸೊ ಹಾಗಾಗಿ ಊಟ ಮಾಡಲಿಕ್ಕೆ ಬಂದದ್ದು. ಹಾಂ ಗೈಸ್, ನಾವು ಇಲ್ಲಿಗೆ ಇರಬೇಕಾದ್ರೆ ಪ್ರಸಾದ ಎಲ್ಲ ತೊಗೊಂಡು ಊಟ ಮಾಡಿ ಪ್ರಸಾದ ತಗೊಂಡು ಬರಬೇಕಾದ್ರೇ ಪ್ರಸಾದಿಗೆ ಕಾಲ್ ಮಾಡಿದ್ದು ಗೈಸ್. ಕರೆಕ್ಟ್ 2 o'clock ಆಯಿತು. ಬಿಸಿಲು ಆ್ಯಂಡ್ ತುಂಬ ಅಂದರೆ ತುಂಬ ರಶ್, ಇವತ್ತು ಸಂಡೇ ಅಲ್ಲ. ಸೊ ಇವಾಗ ಹೊರಟ್ವಿ. ಪಜೀತಿ ಹೇಗಿದೆ ಹೇಳ್ತೇನೆ ಗೈಸ್, ಏನಾಯಿತು ಅಂತ ಹೇಳಿ ಆಯಿತಾ. ಗೈಸ್, ಇಲ್ಲಿ ದೇವಸ್ಥಾನ ಫ್ರಂಟಲ್ಲಿ ನರ್ಸರಿ ಇದೆ ನೋಡಿ, ತಗೋಬೋದು.
ಬಿದಿರು ಗಿಡ, ಬಿದಿರು ಗಿಡ ಇಲ್ಲಿ ರಾಶಿ ಉಂಟಲ್ಲಿ ಮರಗಡದಲ್ಲಿ.
ಹಾಂ, <laughs> ಏನಾದರೂ ಒಂದು ತಗೊಳ್ಳೋ ಮೆಮೊರಿಗೆ ಅಂತ ಗೈಸ್. ಇಲ್ಲಿ ಹೂವಿದೆಲ್ಲ ಇದೆ ನೋಡಿ.
ಕಿತ್ತಳೆ ಗಿಡ ತಗೋ.
ನೋಡಿ ಈ ಪ್ರಸಾದ್ ಬಂದ ಆ್ಯಂಡ್ ಐಸ್ ಕ್ರೀಮ್ ಎಲ್ಲ ತಗೊಂಡ್ವಿ. ಪ್ರಸಾದಿಗೆ ಸ್ಟಿಕ್, ನಾನೊಂದಿದೆಂತ ಮಟ್ಕ ಕುಲ್ಫಿ ತಗೊಂಡೆ ಆ್ಯಂಡ್ ಇವಳು ಗೆಡ್ಬೆಟ್. ಆ್ಯಂಡ್ ಇನ್ನು ಮನೆಗೆ ಹೋಗುದು ಗೈಸ್. ರಶ್ ಪಂಡ ರಶ್, ಪ್ರಸಾದ್ ಫುಲ್ ರಶ್. ಮನೆಗೆ ಬಂದ್ವಿ ಗೈಸ್, ಕರೆಕ್ಟ್ 2:30 ಆಯಿತು. Just reached. Rush ಅಂದರೆ ರಶ್, ಸಂಡೇ ಅಲ್ವಾ. ಅದಲ್ಲದೆ ಮೊನ್ನೆ ಅಷ್ಟೇ ಅರಿಕೋಡಿ ಉತ್ಸವ ಆಯ್ತಲ್ಲ ಗೈಸ್, ಹಾಗಾಗಿ ಫುಲ್ ರಶ್. ಅದಲ್ಲದೆ ಇವತ್ತು ಅಕ್ಷರಾಭ್ಯಾಸ ಇತ್ತು. ಆ್ಯಂಡ್ ಊಟ ಮಾಡಿ ಎಲ್ಲ ದೇವರ ದರ್ಶನ ಆಗಿ ಬಂದು ಪೂಜೆ ಸಿಕ್ತು ನಮಗೆ. ಹೋಗ್ತೀಯಾ?
ಹಾ, ಮ್ಯಾಚ್ ನೋಡ್ಬೇಕು.
ಬಾಯ್.
ಬಾಯ್.
ಇಲ್ಲಿ ಬಾ, ಕಾಣ್ತಿಲ್ಲ ನೀನು ಇಂದು ಎಂತ ಫ್ರೇಮಲ್ಲೇ ಬರ್ತಾ ಇಲ್ಲ ನೀನು. ಬಾಯ್.
ಬಾಯ್.
ಹೇಗಾಯಿತು ಹೋಗಿ ಬಂದದ್ದು?
ಆ ಬಚ್ಚಿತು, ಖುಷಿ ಆಯ್ತು.
<laughs> ಫುಲ್ ರಶ್ ಅಲ್ಲ? Thanks for coming.
ರಶ್ಶಿಗಿಂತ ಅಲ್ಲಿ ಪರದಾಡಿದ್ದೆ ಜಾಸ್ತಿ.
ಎಂತ ಪರದಾಡಿದ್ದು ಜಾಸ್ತಿ ಗೈಸ್. ಇಲ್ಲ, ಬನ್ನಿ ಬನ್ನಿ ಹೇಳ್ತೇನೆ. ಇವರು ಯಾವಾಗ ಕೇಳಿದ್ರೆ ಹೇಳುದು ಆರಿಕೋಡಿಯಲ್ಲಿದ್ದೇವೆ ಆರಿಕೋಡಿಯಲ್ಲಿದ್ದೇವೆ ಅಂತ ಹೇಳ್ತಾಳೆ. ನಾನು ಇವಳಿಗೆ ಗೊತ್ತಿರ್ಬೋದು ಅಂತ ಅಂದ್ಕೊಂಡೆ. ಅಲ್ಲಿ ಎಂತ ಹಣ್ಣು ಕೈ ಎಲ್ಲಿ ಕೊಡೋದು ಅಂತಲೂ ಇವಳಿಗೆ ಗೊತ್ತಿಲ್ಲ ಗೈಸ್. ಸುಮ್ಮನೆ ಹೋಗ್ತಾರೆ ಇವರು ಆರಿಕೋಡಿಗೆ, ಎಂತ ಹೋಗ್ತಾರೆ ಗೊತ್ತಿಲ್ಲ. ಅಲ್ಲಿ ಅದಲ್ಲದೆ ರಶ್ ಅಲ್ಲ, ಒಳಗಡೆ ಅನ್ನ ಕೈ ಕೊಟ್ಟು ಅದರ ಪ್ರಸಾದ ಹೊರಗಡೆ ತಗೋಬೇಕು. ಹೊರಗಡೆ ತಗೊಳ್ಬೇಕು ಅಂತ ಅಂದಾಗ ಫುಲ್ಲು ರಶ್ ಇತ್ತಾ. ಮತ್ತೆ ಊಟ ಮಾಡಿ ಬನ್ನಿ, ಅವಾಗ ಸ್ವಲ್ಪ ಕ್ಯೂ ಕಡಿಮೆ ಆಗ್ತದೆ ಅಂತ. ಊಟ ಮಾಡಿ ಬರಬೇಕಾದ್ರೆ ಕ್ಯೂ ಇತ್ತು. ಮತ್ತೆಂತ ಮಾಡೋದು, ಅವರು ಆ ಥರ ಹೇಳಿದ್ರಲ್ಲ ಅವರು, ಕ್ಯೂ ಇದೆ ಊಟ ಮಾಡಿ ಬನ್ನಿ ಅಂತ, ಅವರು ಕೊಡ್ತಾ ಇದ್ರು. ಸೊ ಹಾಗಾಗಿ ಕ್ಯೂ ಅಲ್ಲಿ ನಿಲ್ಲಿಲ್ಲ ನಾವು, ಅಲ್ಲೇ ಕೊಡ್ತಿದ್ದಾರಲ್ಲ ಅಲ್ಲೇ ನಿಂತದ್ದು ಊಟ ಆಗಿ ಅಲ್ಲೇ ನಿಂತು ಹಾಗೆ ತಗೊಂಡು ಬಂದದ್ದು. ಹಾಗಾಗಿ ಬೇಗ ಆಯ್ತು, ಇಲ್ಲಾಂದ್ರೆ ಇನ್ನೂ ಲೇಟ್ ಆಗ್ತಿತ್ತು. ಸೊ ಅಷ್ಟೇ. Thanks for coming, bye, take care.
Yeah, done, bye. Yeah.
ಸೊ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಉಜಿರೆ ಟೆಂಪಲ್ ಹೋಗ್ಬೇಕು ಅಂದ್ಕೊಂಡಿದ್ದೆ. ಆ್ಯಂಡ್ ಈ ಮಿಡ್ ಎಂತ ಆಫ್ಟರ್ನೂನು ಈ ಬಿಸಿಲಿಗೆ ಯಾರು ಹೋಗ್ತಾರೆ ಗೈಸ್? ಹಾಗಾಗಿ ಈವ್ನಿಂಗ್ ಏನಾದರೂ ಹೋಗುವಂತ ಅಂದ್ಕೊಂಡೆ. ಈ Vlog ಎಂಡ್ ಮಾಡ್ತೇನೆ. ಆ್ಯಂಡ್ ಆವ್ಯ ಆವ್ಯ, ಬಾಯ್ ಬಾಯ್ ಬಾಯ್. ಆ್ಯಂಡ್ ವೆಯ್ಟ್, ಇನ್ನೊಂದು ಏನಂದರೆ, ಪ್ರೀವಿಯಸ್ ವ್ಲಾಗಲ್ಲಿ ಒಬ್ಬರು ನಂದು ಯೆಲ್ಲೋ ಕಲರ್ ಟಾಪ್ ಇದು ಲಿಂಕ್ ಕೇಳ್ತಾ ಇದ್ದೀರಾ. ಮೀಶೋದಲ್ಲಿ ಲಿಂಕ್ ಕೊಡೋಕ್ಕಾಗಲ್ಲ. ಸೊ ಕೋಡ್ ಬರುತ್ತೆ ಅದರದ್ದು. ಸೊ ಆ ಪ್ರಾಡಕ್ಟ್ ಕೋಡ್ ನಾನು ಇಲ್ಲೆಲ್ಲಾದರೂ ಹಾಕ್ತೇನೆ ನೋಡಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನಾಳೆ ಮಂಡೇ, ನಾಳೆ ಒಂದು ಒಬ್ರದ್ದು ಮದುವೆ ಇತ್ತು, ಮದುವೆಗೆ ಹೋಗೋಕ್ಕಾಗಿಲ್ಲ. ಬಟ್ ರಿಸೆಪ್ಷನ್ ಇದೆ ಮನೆಯಲ್ಲಿ, ಹೋಗುವ ಅಂತ ಅಂದ್ಕೊಂಡಿದ್ದೇವೆ, ಗೊತ್ತಿಲ್ಲ. ಸರ್ಜರಿಗಿಂತ ಮೊದಲು ಒಂದು ಒಳ್ಳೆ ಊಟ ಮಾಡಬೇಕು. ಸೊ ಅಷ್ಟೇ ಗೈಸ್, ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ದೇವರ ದರ್ಶನ ಆಯಿತು, ಎಲ್ಲ ಕೇಳಿಕೊಂಡೆ. Surgery ಆದ ನಂತರ ನೆಕ್ಸ್ಟ್ ಅದು ಬರದೇ ಇರೋ ರೀತಿ ಆಗಲಿ ದೇವರೇ ಅಂತೇಳಿ. So hope for the best guys, positive ಆಗಿರಬೇಕು. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching, lots of love, bye.